ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಶಾಸಕ ಎ.ಎಸ್.ಪಾಟೀಲ ನಡಹಳ್ಳಿ ಆರೋಪ, ಅನುದಾನ ಕೊಡುವಲ್ಲಿ ಸಮ್ಮಿಶ್ರ ಸರ್ಕಾರದಿಂದ ತಾರತಮ್ಯ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಬಿಜೆಪಿ ಶಾಸಕರಿರುವ ಮತಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಅಗತ್ಯ ಅನುದಾನ ಕೊಡದೆ ಸಮ್ಮಿಶ್ರ ಸರ್ಕಾರದಿಂದ ತಾರತಮ್ಯ ನೀತಿ ಅನುಸರಿಸಲಾಗುತ್ತಿದೆ ಎಂದು ಶಾಸಕ ಎ.ಎಸ್.ಪಾಟೀಲ ನಡಹಳ್ಳಿ ಆರೋಪಿಸಿದರು.
ನೋಡ್ರಿ, ನ್ಯಾಯಯುತವಾದಂಥ ಅನುದಾನಕ್ಕಿಂತನೂ ಹೆಚ್ಚು ಅನುದಾನ ತಂದಿದ್ದೀನಿ. ಅನುದಾನ ತರೋದ್ರಲ್ಲಿ ಏನು ಕಮ್ಮಿ ಆಗಿಲ್ಲ. ಅದು ಸರ್ಕಾರ ತಾರತಮ್ಯ ಮಾಡೋದನ್ನ ನಿಲ್ಲಿಸಿಲ್ಲ. ನಾನು ಯಾವ ಮಂತ್ರಿ ಮನೆಗೆ ಹೋಗದೆ, ಯಾವ ಮುಖ್ಯಮಂತ್ರಿ ಮನೆಗೆ ಹೋಗದೆ ತಂದಿದ್ದೀನಿ. ಆದರೆ ನಮಗೇನು ನಮ್ಮ ವೇಗ ಏನಿತ್ತು ಆ ವೇಗದ ಪ್ರಕಾರ ಬಂದಿಲ್ಲ ಅನ್ನೋದು ಬಿಟ್ಟರೆ, ಈಗ ಉದಾಹರಣೆಗೆ ನಿಮ್ಮ ಮುನ್ಸಿಪಾಲ್ಟಿ ಇದೆಯಪ್ಪ, ಈಗ ನಮ್ಮದೇ ಇದೆ ಮುದ್ದೇಬಿಹಾಳದ ಮುನ್ಸಿಪಾಲ್ಟಿ. ಮುದ್ದೇಬಿಹಾಳದ ಫಂಡ್ ಬರಬೇಕು. ರೂಲ್ಸ್ ಪ್ರಕಾರ ಏನಿದೆ, ಟ್ಯಾಕ್ಸ್ ಎಷ್ಟು ಕಟ್ತಾರೆ, ಇದ್ರ ಮೇಲೆ ನಿಮ್ ಕ್ಯಾಲ್ಕುಲೇಷನ್ ಆಗ್ತದೆ. ಒಂದೇ ಸಾರಿಗೆ ಎ.ಎಸ್.ಪಾಟೀಲ್ ನಡಹಳ್ಳಿ MLA ಆದ ತಕ್ಷಣ ಎಲ್ಲಾನು ರಾತ್ರೋರಾತ್ರಿ ಚೇಂಜ್ ಆಗಲ್ಲ. ನಿಮಗೆ ಅನುದಾನ ನೀವು ಏನ್ ಟ್ಯಾಕ್ಸ್ ಕಟ್ತೀರಿ ಅನ್ನೋದ್ರ ಮೇಲೆ ಇರ್ತದೆ. ಇಲ್ಲೇನೈತೆ ಪರಿಸ್ಥಿತಿ ಮುದ್ದೇಬಿಹಾಳದಾಗ? ಎಲ್ಲವೂ ಮ್ಯಾಕ್ಸಿಮಮ್ ಇಲ್ಲಿಗಲ್ಲ, ಲೀಗಲ್ ಯಾವುದು ಇಲ್ವೇ ಇಲ್ಲ. ಒಂದ್ ಮನೆ ಕಟ್ತಾರ, ಒಂದ್ ಅವನಿಗೆ ಟ್ಯಾಕ್ಸ್ ಕಟ್ಸ್ಕೋಬೇಕು, ಅವನೇನಿಲ್ಲ, ಅದು ಫಿಕ್ಸ್. ಅದು ಯಾವ ಸರ್ಕಾರಿ ಜಾಗ ಎಲ್ಲಿ ಬೇಕಾದ್ರೂ ಯಾವ ಬೇಕಾದ್ರೂ ಗುಡಿಸಲು ಹಾಕೋಬಹುದು, ಯಾವ ಬೇಕಾದ್ರೂ ಡಬ್ಬ ಅಂಗಡಿ ಇಡ್ಬೋದು, ಯಾರು ಬೇಕಾದ್ರೂ ಏನೋ ನಿಮ್ಮ ಗಾರ್ಡನ್ ಜಾಗ ಲೂಟಿ ಹೊಡಿಬೋದು, ಯಾರು ಬೇಕಾದ್ರೂ CS ಸೈಟ್ಗಳು ತಗೊಂಡು ಹೋಗ್ಬೋದು. ಆಮೇಲೆ ನಿಮ್ಮ ಮುನ್ಸಿಪಾಲ್ಟಿ ಆ ಟ್ಯಾಕ್ಸ್ ಕಲೆಕ್ಷನ್ ಅಂತೂ ಆಲ್ಮೋಸ್ಟ್ ಆಲ್ ನಿಲ್ಲಿದೆ. ಮತ್ತು ಇವೆಲ್ಲನೂ ನಾವು ಇಂಪ್ರೂವ್ಮೆಂಟ್ ಮಾಡಿಸ್ಬೇಕು. ಇದಕ್ಕೆ ನಾನು ಈಗಾಗಲೇ ಇವತ್ತು ಕೂಡ ಹೇಳಿದ್ದೇನೆ ಆಫೀಸರ್ಸ್ಗೆ, ನಾನು 3 ಟಾರ್ಗೆಟ್ ಇಟ್ಟಿದ್ದೇನೆ ಸಿಟಿನಲ್ಲಿ. ಒಂದು ಕುಡಿಯೋ ನೀರು, ಎರಡನೇದು ಎಲೆಕ್ಟ್ರಿಸಿಟಿ, ಮೂರನೇದು ಸ್ವಚ್ಛತೆ.
ಪಟ್ಟಣದಲ್ಲಿರುವ ತಮ್ಮ ನಿವಾಸದಲ್ಲಿ ಶನಿವಾರ ವಿಜಯ ಸಂಕಲ್ಪ ಯಾತ್ರೆ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದ ಬೈಕ್ ರ್ಯಾಲಿ ಸಮಾರೋಪದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪಟ್ಟಣಕ್ಕೆ ನಿರಂತರ ಕುಡಿಯುವ ನೀರಿನ ಯೋಜನೆಯನ್ನು ಪ್ರಸ್ತಾವನೆಯನ್ನು ಸಲ್ಲಿಸಿದರೂ ಅದಕ್ಕೆ ಮಂಜೂರಾತಿ ಕೊಡುತ್ತಿಲ್ಲ. ಕೇಳಿದರೆ ಹಣಕಾಸಿನ ಅಗತ್ಯತೆ ಅನುಸಾರವಾಗಿ ಕೊಡುತ್ತೇವೆ ಎನ್ನುತ್ತಿದ್ದಾರೆ. ಒಳಚರಂಡಿ ರಸ್ತೆ ಕಾಮಗಾರಿಗಳು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸುವಂತೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ಸಭೆ ನಡೆಸಿ ಸೂಚಿಸಿದ್ದೇನೆ ಎಂದು ಹೇಳಿದರು. ರಾಜ್ಯದಲ್ಲಿ ನಮ್ಮ ಸರ್ಕಾರ ಅಸ್ತಿತ್ವದಲ್ಲಿ ಇಲ್ಲ. ನಡಹಳ್ಳಿ ಎಂಎಲ್ಎ ಆದರೆ ರಾತ್ರೋರಾತ್ರಿ ಕ್ಷೇತ್ರದ ಬದಲಾವಣೆ ಸಾಧ್ಯವಿಲ್ಲ. ಹಾಗೆಂದು ಸುಮ್ಮನೆ ನಾನು ಕೊಡುವುದಿಲ್ಲ. ಕೇಂದ್ರ ಸರ್ಕಾರದಿಂದ ಈಗಾಗಲೇ 250 ಮನೆಗಳು ಬಂದಿದ್ದು, ಆ ಮನೆಗಳನ್ನು ಸ್ವತಃ ನಾನೇ ಅಧಿಕಾರಿಗಳ ಜೊತೆ ಸರ್ವೆ ನಡೆಸಿ ಮನೆಗಳ ಹಂಚಿಕೆ ಕ್ರಮ ಕೈಗೊಳ್ಳುತ್ತೇನೆ. ಮನೆ ಇಲ್ಲದ ಬಡವರು ಒಳ್ಳೆಯ ಮನೆಯಲ್ಲಿ ವಾಸಿಸಬೇಕು ಎಂಬುದು ನನ್ನ ಕನಸು ಎಂದು ಹೇಳಿದರು. ಹಿಂದಿನ ಶಾಸಕರು ಮಾಡಿರುವ ಯಾವುದೇ ಕೆಲಸಕ್ಕೂ ನಾನು ಪೆಂಡಿಂಗ್ ಇಡಿಸಿಲ್ಲ. ಆ ರೀತಿ ತಪ್ಪು ಕಲ್ಪನೆ ಯಾರಲ್ಲೂ ಬೇಡ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಪ್ರಧಾನಿ ಮೋದಿ ಸೈನಿಕರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಇದೇ ವೇಳೆ ಮಾತನಾಡಿದ ಶಾಸಕ ನಡಹಳ್ಳಿ ಅವರು, ಭಯೋತ್ಪಾದನೆ 20 ವರ್ಷಗಳಿಂದ ಮಿತಿ ಮೀರಿದೆ. ಮುಂಬೈ, ಲಕ್ನೋ ಮತ್ತಿತರ ಕಡೆಗಳಲ್ಲಿ ಉಗ್ರರು ದಾಳಿ ಮಾಡಿದ್ದಾರೆ. ಸಾಕ್ಷಿ ಕೊಡಿ ಎಂದು ಪಾಕಿಸ್ತಾನ ಕೇಳುತ್ತಿದೆ. ಸಾಕ್ಷಿ ಕೊಟ್ಟರೆ ಕ್ರಮ ಕೈಗೊಳ್ಳದೆ ನೆಪಗಳನ್ನು ಹೇಳುತ್ತಾ ಕಾಲಹರಣ ಮಾಡಿದೆ.
ಕ್ಷಮಿಸಿ, ಲಕ್ನೋದಲ್ಲಿ ಆಗಿರ್ಬೋದು, ಅನೇಕ ಕಡೆ ಬಾಂಬ್ ಬ್ಲಾಸ್ಟ್ಗಳಾಗಿವೆ. ಸುಮಾರು 20 ಕಡೆ ಕಳೆದ 20 ವರ್ಷಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಾಂಬ್ ಬ್ಲಾಸ್ಟ್. ಯಾವುದೇ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನಿಯರು ನಿಮ್ಗೆ ಸಾಕ್ಷ್ಯ ಕೊಡಿ, ಸಾಕ್ಷಿ ಕೊಡಿ ಅಂದಾಗ ನಮ್ಮ ದೇಶ ಸಾಕ್ಷಿ ಸಮೇತ ಎಲ್ಲರೂ ಕೂಡ ಅವರು ಒಪ್ಪಿಸಿದ, ಯಾರು ಅದರಲ್ಲಿ ಇನ್ವಾಲ್ವ್ ಇದ್ದಾರೆ ಅಂತೇಳಿ. ಆದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಇವತ್ತಿನವರೆಗೂ ಪಾಕಿಸ್ತಾನ ಮುಂದಾಗಲಿಲ್ಲ. ಪ್ರತಿಯೊಂದು ಸಾರಿ ನೆಪ ಹೇಳ್ತಾ ಇದ್ರು. ಅವರಿಗೆ ಕಳೆದ 4 ಯುದ್ಧಗಳಲ್ಲಿ ಏನು ಅವ್ರು ಗೆಲ್ಲಿಕ್ಕಾಗಿಲ್ಲ, ಈ ಸಾರಿ ನೇರ ಯುದ್ಧದಲ್ಲಿ ನಮ್ಗೆ ಗೆಲ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಪಾಕಿಸ್ತಾನದ ನೆಲದಲ್ಲಿ ಭಯೋತ್ಪಾದಕರ ಟ್ರೈನಿಂಗ್ ಕೊಟ್ಟು ಅವ್ರ ಕೈಯಲ್ಲಿ ಬಾಂಬು AK-47 ಕೊಟ್ಟು ನಮ್ಮ ದೇಶದಲ್ಲಿ ನುಗ್ಗಿಸಿ ನಮ್ಮ ದೇಶದ ಭದ್ರತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಇಡೀ ಜಗತ್ತಿನ ಅನೇಕ ದೇಶಗಳು ಅದನ್ನು ಖಂಡಿಸಿದಾವೆ. ಆದರೆ ಪಾಕಿಸ್ತಾನಕ್ಕೆ ಇವತ್ತಿಗೂ ಕೂಡ ಬುದ್ಧಿ ಬರಲಿಲ್ಲ. ಕಾರಣ ಏನು ಅಂದ್ರೆ, ನಾವು ಯಾರೂ ಕೂಡ ಇವತ್ತಿನವರೆಗೆ ನಮ್ಮ ದೇಶದ ಸೈನಿಕರು ತಯಾರಾಗಿದ್ರು ಕೂಡ ದೇಶದ ಗಡಿಯಾಚೆ ಹೋಗಿ ಪಾಕಿಸ್ತಾನದ ಉಗ್ರರ ನೆಲೆಗಳನ್ನ ನಾಶ ಮಾಡೋದಕ್ಕೆ ಯಾವುದೇ ಸರ್ಕಾರಗಳು ಒಪ್ಪಿಗೆ ಕೊಟ್ಟಿರಲಿಲ್ಲ. ಫಸ್ಟ್ ಟೈಮ್ ನರೇಂದ್ರ ಮೋದಿ ಅವರು ದೇಶದ ಭದ್ರತೆಗೆ, ದೇಶದ ಆಂತರಿಕ
ಸದೆಬಡಿಯುವಲ್ಲಿ ಸೈನಿಕರು ಯಶಸ್ವಿಯಾಗಿದ್ದಾರೆ ಎಂದು ಶಾಸಕ ನಡಹಳ್ಳಿ ತಿಳಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.